Hello happy humans, welcome to my channel Happy Humans. Welcome to Naples. ಈಗ ಆಲ್ರೆಡಿ ಎರಡು ವಿಡಿಯೋ ಹಾಕಿದ್ದೀನಿ ನಾನು. ಅದರಲ್ಲಿ ಮೊದಲನೇ ದಿವಸ ಮತ್ತು ಎರಡನೇ ದಿವಸ ನಾವು ರೋಮಲ್ಲಿ ಕಳೆದ್ವಿ, ಇಟಲಿನಲ್ಲಿ. ಇನ್ನೂ ಇಟಲಿನಲ್ಲೇ ಇದ್ದೀವಿ. ಇದು ಬಂದು ನೇಪಲ್ಸ್, ನಾನು ನನ್ನ ಪ್ರೀವಿಯಸ್ ವಿಡಿಯೋದಲ್ಲೇ ಹೇಳ್ದ ಹಾಗೆ. ಮತ್ತು ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ತುಂಬ ವಿಷಯಗಳು ಹೇಳೋಕ್ಕಿದ್ರೂ ಅಲ್ಲಿ ಸಮಯ ಅಭಾವ ಇದ್ದರಿಂದ ಹೇಳೋಕ್ಕಾಗಲಿಲ್ಲ. ಆ ಕಥೆನೆಲ್ಲ ಇವತ್ತು ನಾನು ಫುಲ್ ಮಾಡ್ತೀನಿ. ಓಕೆ, ಹೇಳಬೇಕು ಅಂದರೆ ನಾವು ಡೇ ಒನ್ ಅರ್ಧ ದಿವಸ ಅಥವಾ ಒಂದು ಕಾಲು ದಿವಸ, ಸಂಜೆ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಸಿಕ್ತು. ಮೊದಲನೇ ದಿವಸ ನಾವು ಟ್ರೆವಿ ಫೌಂಟೇನ್ ಮತ್ತು ಸ್ಪ್ಯಾನಿಷ್ ಸ್ಟೆಪ್ಸ್ನ ನೋಡಿದ್ವಿ. ನೋಡಿಬಿಟ್ಟು ಎರಡನೇ ದಿವಸ ಬೆಳಗ್ಗೆ ನಾವು ರೂಮ್ ಚೆಕ್ಔಟ್ ಆಗಿ ನಾವಿದ್ದಿದ್ದ ರೂಮ್ನಲ್ಲಿ ನಮಗೆ ಲಗೇಜ್ ಇಡೋ ಒಂದು ಆಪ್ಷನ್ ಇರಲಿಲ್ಲ. ಇನ್ನೊಂದು ವಿಷಯ ಏನು ಅಂದರೆ, ಯುರೋಪಲ್ಲಿ ಕೆಲವೊಂದು ಹೋಟೆಲ್ಸಲ್ಲಿ ನಾವು ಚೆಕ್ಔಟ್ ಮಾಡಿದ ಮೇಲೂ ನಮ್ಮ ಲಗೇಜ್ನ ಅವರು ಇಡಿಸ್ಕೊಂಡಿರ್ತಾರೆ. ಬಟ್ ನಮಗೆ ಆ ಆಪ್ಷನ್ ಇಲ್ಲದೇ ಇದ್ದಿದ್ದರಿಂದ ನಾವು ಹೋಗಿ ಒಂದು ಸ್ಟೋರೇಜ್ನಲ್ಲಿ ಬೆಳಗಿಂದ ಸಂಜೆವರೆಗೂ, ಅಂದರೆ ಒನ್ ಡೇಗೆ ನಾವು ತೊಗೊಂಡ್ವಿ. ಐಡಿಯಲಿ ಅಕಸ್ಮಾತ್ ಏನೋ ಒಂದು ವ್ಯತ್ಯಾಸ ಆದರೆ ಅಂತ ಹೇಳಿಬಿಟ್ಟು ಸೇಫರ್ ಸೈಡ್ಗೆ ಒನ್ ಡೇ ಫುಲ್ಲು ಒಂದು ಕಡೆ ಲಗೇಜ್ನ ಸ್ಟೋರೇಜಲ್ಲಿ ಇಟ್ಟು ಆಮೇಲೆ ನಮ್ಮ ನೆಕ್ಸ್ಟ್ ಡೇಯ ಒಂದು ಪ್ರವಾಸನ ಬೆಳೆಸಿದ್ವಿ. ಆ್ಯಂಡ್ ಡೇ ಟೂ, ಇದೊಂದು ವಿಷಯ ಹೇಳೋದು ನಾನು ಮಿಸ್ ಮಾಡಿದ್ದೆ. ಏನು ಅಂದರೆ ಆ್ಯಕ್ಚುಲಿ ಡೇ ಟು ರೋಮಲ್ಲಿ, ಅಂದರೆ ರೋಮನ್ ಕೊಲೋಸಿಯಮ್ಮು, ವ್ಯಾಟಿಕನ್ ಮ್ಯೂಸಿಯಮ್ಮು, ವ್ಯಾಟಿಕನ್ ಸಿಟಿ ನೋಡೋಕ್ಕೆ ನಾವು ಟ್ವೆಂಟಿ ಕಿಲೋಮೀಟರ್ಸ್ ಅಷ್ಟು ಓಡಾಡಿದ್ವಿ. ಆ ವಿಷಯ ಖಂಡಿತ ನಾನು ಹೇಳಬೇಕಿತ್ತು, ಹೇಳೋದು ಮರ್ತಿದ್ದೆ. ಟ್ವೆಂಟಿ ಕಿಲೋಮೀಟರ್ಸ್ ಅಷ್ಟು ಓಡಾಡಿದ್ವಿ. ಹೆಂಗೆ ಹಿಂಗೆ ಓಡಾಡೋಕ್ಕೆ ಸಾಧ್ಯ ಅಂದರೆ ನಾವು ಡೆಫಿನೆಟ್ಲಿ ಪ್ರಿಪ್ರೇಷನ್ಸ್ ಮಾಡಿಕೊಂಡೇ ಬಂದಿದ್ವಿ ಯುರೋಪ್ ಟ್ರಿಪ್ಗೆ. ಏನು ಅಂತಂದರೆ ಪ್ರತಿ ದಿವಸ ಎಂಟರಿಂದ ಹತ್ತು ಕಿಲೋಮೀಟರ್ ಅಷ್ಟು ವಾಕ್ ಮಾಡಿ ಪ್ರಾಕ್ಟೀಸ್ ಮಾಡಿದ್ವಿ ಒಂದು ತಿಂಗಳಿಗಿಂತ ಮುಂಚೆಯಿಂದ. ಅದೆಲ್ಲ ಮುಗಿಸಿ ನಾವು ಯುರೋಪ್ ಟ್ರಿಪ್ ಸ್ಟಾರ್ಟ್ ಮಾಡೋದ್ರಿಂದ ಏನೂ ಆಯಾಸ ಇಲ್ದಲೇ ನಮ್ಮ ಮುಂದಿನ ಪ್ರಯಾಣವನ್ನು ಆರಾಮಾಗಿ ಮುಂದುವರ್ಸಿದ್ವಿ. ನಾವು ಈ ನೇಪಲ್ಸಿಗೆ ಬಂದು ಸೇರಿದಾಗ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಬೆಳಗ್ಗೆ ಎದ್ದು ನಮ್ಮ ನಾ ಹೇಳ್ದ ಹಾಗೆ ಒಂದು ಕಾರ್ನ ನಾವು ರೆಂಟ್ ಮಾಡಿದ್ರಿಂದ ಆ ಕಾರಲ್ಲೇ ನಮ್ಮ ಮತ್ತೆ ಹೋಟೆಲ್ನ ಚೆಕ್ಔಟ್ ಮಾಡಿ, ಕಾರ್ ಬಂದಿದ್ದರಿಂದ ನಮಗೆ ಇವಾಗ ಲಗೇಜ್ ಎಲ್ಲಿಡೋದು ಅನ್ನೋ ಯೋಚನೆ ಇಲ್ಲ, ಯಾಕಂದರೆ ಕಾರಲ್ಲಿ ಇಟ್ಕೊಂಡೆ ಓಡಾಡ್ಬೋದು. ಮತ್ತಗೇನ್ ನಾನು ಹೇಳ್ದಾಗೆ ಇಲ್ಲೆಲ್ಲ ಕಡೆ ಪಾರ್ಕಿಂಗ್ಗೆ ತುಂಬ ಹುಡುಕಬೇಕು, ತುಂಬ ಅಲೆದಾಡಬೇಕು. ಪಾರ್ಕಿಂಗ್ನ ನಿಮಗೆ ಮಲ್ಟಿ ಲೆವೆಲ್ಲು ಎಲ್ಲಿದ್ದರೂ ಮತ್ತು ಪಾರ್ಕಿಂಗ್ ಚಾರ್ಜಸ್ ಕೂಡ ಇರುತ್ತೆ. ಸೊ ಇದು ನೇಪಲ್ಸ್ ನೋಡ್ತಾ ಇದ್ದೀರಾ, ಅಲ್ಲಿ ನೋಡ್ತಾ ಇರೋದು ಮೌಂಟ್ ವೆಸುವಿಯಸ್. ಇವತ್ತಿನ ಕತೆ ತುಂಬ ಚೆನ್ನಾಗಿದೆ, ಎಲ್ಲೂ ಮಿಸ್ ಮಾಡ್ದಲೇ ಪೂರ್ತಿ ನೋಡಿ. ಇದು ಒಂದು ಅಪರೂಪದ ಸಿಟಿ ವಿಡಿಯೋ ಪ್ರತಿಯೊಂದನ್ನು ತೋರಿಸ್ತೀನಿ. ಮತ್ತು ನಾ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ ಹಾಗೆ ನೇಪಲ್ಸ್ ಏನಕ್ಕೆ ತುಂಬ ಫೇಮಸ್ ಅಂತ ಅಂದರೆ ನಮ್ಮೆಲ್ಲರಿಗೂ ಪರಿಚಯ ಇರೋ ಪಿಜ್ಜಾ ಹುಟ್ಟಿದ ಜಾಗ ನೇಪಲ್ಸ್. ನಾವು ಇವತ್ತು ಬೆಳಗ್ಗೆ ಎದ್ದು ನೇಪಲ್ಸಲ್ಲಿ ಬ್ರೇಕ್ಫಾಸ್ಟ್ ಪ್ಲಸ್ ಲಂಚ್ ಬ್ರಂಚ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಒಂದು ವೇಗನ್ ರೆಸ್ಟೋರೆಂಟ್ನ ಹುಡ್ಕೊಂಡಿದ್ವಿ. ಆ ವೇಗನ್ ರೆಸ್ಟೋರೆಂಟ್ ಹತ್ರ ಹೋಗಿ ನಮ್ಮ ಕಾರ್ನ ಪಾರ್ಕ್ ಮಾಡಿ ಹೋಗಿದ್ದೆ ನಾವು ಕವೋಲಿ ನೋಸ್ಟ್ರಿ ಅನ್ನೋ ಒಂದು ವೇಗನ್ ರೆಸ್ಟೋರೆಂಟ್ಗೆ. ನಾವು ಪ್ಯೂರ್ ವೆಜಿಟೇರಿಯನ್ಸ್ ಆಗಿರೋದ್ರಿಂದ ನಾವು ಫಾರಿನ್ ಟ್ರಿಪ್ ಮಾಡಿದಾಗ ನಾವು ವೇಗನ್ಸ್ ಆಗಿಬಿಡ್ತೀವಿ. ಏನಕ್ಕೆ ಅಂತ ಅಂದರೆ ಫಾರಿನ್ ಕಂಟ್ರೀಸಲ್ಲಿ, ಎಸ್ಪೆಷಲಿ ಈ ವೆಸ್ಟರ್ನ್ ಕಂಟ್ರೀಸಲ್ಲಿ ಎಗ್ನ ಕೂಡ ವೆಜಿಟೇರಿಯನ್ ಅಂತ ಕನ್ಸಿಡರ್ ಮಾಡ್ತಾರೆ. ಹಾಗಾಗಿ ನಾವು ಯಾವುದೇ ಒಂದು ವೆಜಿಟೇರಿಯನ್ ಫುಡ್ನು ಆರಾಮಾಗಿ ತಿನ್ನೋದಕ್ಕೆ ಆಗೋದಿಲ್ಲ. ಹಾಗಾಗಿ ವೇಗನ್ ರೆಸ್ಟೋರೆಂಟ್ ಆದರೆ ಏನೂ ಯೋಚನೆ ಮಾಡ್ದಲೇ ಆರಾಮಾಗಿ ತಿನ್ನಬಹುದು. ಹಾಗಾಗಿ ಹೋಗಿದ್ದೆ ನಾವು ಕವೋಲಿ ನೋಸ್ಟ್ರಿ ಅನ್ನೋ ಹೋಟೆಲ್ಗೆ, ರೆಸ್ಟೋರೆಂಟ್ಗೆ. ಇದು ತುಂಬ ಚೆನ್ನಾಗಿತ್ತು. ಹೋಟೆಲ್ ಆ್ಯಂಬಿಯನ್ಸ್ ಇರ್ಬೋದು, ಎಲ್ಲ ಇರ್ಬೋದು. ನಮಗೆ ಒಳಗೆ ಕೂತ್ಕೊಂಡು ತಿಂದು ಅಭ್ಯಾಸನೇ ಆಲ್ವೇಸ್ ಇಂಡಿಯಾದಲ್ಲಿ ಅಥವಾ ಬೇರೆ ಕಡೆ. ಹಾಗಾಗಿ ಇಲ್ಲಿ ಹೊರಗಡೆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ನಾವು ಬಂದು ಆಚೆ ಕೂತ್ಕೊಂಡು ಎದುರುಗಡೆ beach view and Mount Ves Vesuvius view ನೋಡ್ತಾ ಕೂತ್ಕೊಂಡಿದ್ವಿ ಆಚೆ. And we had our brunch. The food was delicious. But ನಮ್ಮ ಇಂಡಿಯನ್ಸ್ಗೆ ಮೇಯ್ನ್ ಬೇಕಾಗಿರೋದೇ ಹುಳಿ, ಉಪ್ಪು, ಖಾರ. ಇವು ಮೂರು ಯಾವುದೇ ಫುಡ್ಡಲ್ಲಿ ಇರೋದಿಲ್ಲ. ಹಾಗಾಗಿ ನಾವು ಅವರೆಲ್ಲ ಕಡೆ ಹೋದ ಕಡೆ ಎಲ್ಲ ನಾವು ಟೊಮೆಟೊ ಕೆಚಪ್ ಕೇಳಿ ಕೇಳಿ ತೊಗೊಂಡು ಅಟ್ಲೀಸ್ಟ್ ಒಂಚೂರು ಹುಳಿ ಅಂಶ ಇರಲಿ ಅಂದ್ಕೊಂಡು ತಿಂತಿದ್ವಿ. ಇದು ಬಂದು ರಿಸೋಟೋ, ಏನೋ ಸ್ಪಿನಾಚ್ ರಿಸೋಟೋ ಅಂತ. ಇದು ತುಂಬ ಸಪ್ಪೆ ಆಗಿತ್ತು, ನನ್ನ ಕೈಲಂತೂ ಲಿಟ್ರಲಿ ತಿನ್ನೋಕ್ಕಾಗಲಿಲ್ಲ. ಬಟ್ ತುಂಬ ದಿವಸ ಆದಮೇಲೆ ಈ ಥರ ಒಂದು ರೆಸ್ಟೋರೆಂಟ್ಗೆ ಹೋಗಿದ್ದು ಖುಷಿ ಆಯಿತು. ನೇಪಲ್ಸಲ್ಲಿ ಹೀಗೆ ಸುತ್ತಮುತ್ತ ನೋಡ್ತಾ ಕ್ಯಾಸಲ್ಸು, ಅಲ್ಲಿ ರೋಡ್ಗಳು, ನಾನು ಹೇಳ್ದಂಗೆ ಪ್ರತಿಯೊಂದು ಜಾಗದಲ್ಲೂ ನಾವು ಟೌನ್ ಎಕ್ಸ್ಪ್ಲೋರ್ ಮಾಡ್ತೀವಿ, ಟೌನ್ ವೈಬ್ಸ್ ಹೇಗಿದೆ ಅಂತ ನೋಡ್ಕೊಳ್ತೀವಿ. ಹೀಗೆ ಕಾರಲ್ಲಿ ನಾವು ಬ್ರಂಚ್ ಮುಗಿಸ್ಕೊಂಡು ಹೊರಟಿದ್ದು ನೇಪಲ್ಸ್ ಸಿಟಿ ಒಳಗಡೆ ಹೇಗಿದೆ ಅಂತ ನೋಡೋಕ್ಕೆ. ನೋಡಿದ್ರೆ ಇದು ಬಂದು ನೇಪಲ್ಸ್ ಚಿಕ್ಕಪೇಟೆ ಒಳಗೆ ನುಗ್ಬಿಟ್ಟಿದ್ದೀವಿ <laughs> ಅಲ್ವಾ. ಬೆಂಗಳೂರಿನಲ್ಲಿ ಚಿಕ್ಕಪೇಟೆ ಹೇಗೋ ನೇಪಲ್ಸಲ್ಲಿ ಈ ರೋಡ್ ಆಗಿತ್ತು. ಒಂದು ಕಾರ್ ಹೋಗೋಕ್ಕೂ ಬಹಳ ಕಷ್ಟ ಇತ್ತು. ಗಾಡಿಗಳು ನೋಡಿ ಅಕ್ಕಪಕ್ಕ ಹೇಗೆ ನಿಲ್ಲಿಸಿದ್ದಾರೆ ಅಂತ. ಇನ್ಫ್ಯಾಕ್ಟ್ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಗೂಗಲ್ನ ನಂಬ್ಕೊಂಡು ಈ ರೋಡಲ್ಲೆಲ್ಲ ನುಗ್ಗಿ ಬಲಗಡೆ ತಿರ್ಕೊಳ್ಳೋಣ ಅಂತ ಹೋದರೆ ಮೆಟ್ಲಿತ್ತು ಡೈರೆಕ್ಟಾಗಿ. ಸೊ ಈ ಥರ ಎಲ್ಲ ಭಾವಗಳಾಗುತ್ತೆ. ಸೊ ಹೋದ ಕಡೆ ತುಂಬ ಹುಷಾರಾಗಿ ಹೋಗ್ತೀವ, ಮುಂದೆ ಹೋದ್ರೆ ಏನು ಹಿಂದೆ ಬಂದರೆ ಏನು ಅಂತ ನೋಡ್ಕೊಂಡು ಹೋಗಬೇಕು. ಇನ್ಫ್ಯಾಕ್ಟ್ ಈ ಕಡೆ ಅಂತೂ ನಾವು ಮುಂದೆ ಹೋಗೋಕ್ಕೆ ಜಾಗನೇ ಇಲ್ವೇನೋ ಅಂತ ಅಂದ್ಕೊಂಡಿದ್ದು ಉಂಟು. ಬಟ್ ಲಕ್ಕಿಲಿ ಇಲ್ಲೆಲ್ಲೋ ಒಂದು ಕಡೆ ಒಂದು ಪಾರ್ಕಿಂಗ್ ಸಿಕ್ಕಿ, ಆ ಪಾರ್ಕಿಂಗು ಏನಂತೀರಾ ಫುಲ್ ಪಾತಾಳದಲ್ಲಿರುತ್ತೆ ಪಾರ್ಕಿಂಗ್ ಅನ್ನೋದು. ಅಲ್ಲಿ ಹೋಗಿ ಕಾರ್ ನಿಲ್ಲಿಸಿ ಇನ್ನೂ ಹುಡುಕ್ತಾನೆ ಇದ್ದೀವಿ ಪಾರ್ಕಿಂಗು. ಮತ್ತು ಮೂರು ರೌಂಡ್ ಹಾಕಿದ್ದೀವಿ ಎಲ್ಲ ರೋಡಲ್ಲೂ. ಮತ್ತು ಈ ರೋಡ್ಗಳಲ್ಲಿ ನೀವು ಅಬ್ಸರ್ವ್ ಮಾಡಿ, ಮೇಲೆ ಬಾಲ್ಕನಿ ಕಂಪಲ್ಸರಿ ಇರುತ್ತೆ. ಬಾಲ್ಕನಿಲಿ ಒಂದು ನಾಲ್ಕು ಪಾಟಾರು ಖಂಡಿತ ಫ್ಲವರ್ ಪಾಟ್ಸ್ನ ಇಟ್ಕೊಂಡಿರ್ತಾರೆ. ಮತ್ತು ಬಟ್ಟೆಗಳು ಒಣಗಾಕಿರೋ ರೀತಿ ನೋಡಿ ಇಲ್ಲಿ ಎಲ್ಲರೂ ಎಷ್ಟು ಕನ್ಫೈನ್ಡ್ ಸ್ಪೇಸಸ್ಸಲ್ಲಿ ಇರ್ತಾರೆ ಯುರೋಪಿಯನ್ ಕಂಟ್ರೀಸಲ್ಲಿ ಅಂದರೆ ಮಿನಿಮಲ್ಲಾಗಿ ಜೀವನ ಮಾಡ್ತಾರೆ. ಈ ರೋಡ್ ನೋಡಿ, ನಾನು ಹೇಳಿರೋ ಥರ ಗಾರ್ಡನ್ ನೋಡ್ಬೋದು ಎಲ್ಲ. ಸೊ ಒಂದು ಕಡೆ ಒಂದು ಸ್ಟ್ರೀಟಲ್ಲಿ ಇನ್ನೂ ಕಾರಲ್ಲೇ ಇದ್ದೀವಿ, ಪಾರ್ಕಿಂಗ್ ಸಿಕ್ಕಿಲ್ಲ ನಮಗೆ. ಹಾಗೆ ಹಾಗೆ ಎಕ್ಸ್ಪ್ಲೋರ್ ಮಾಡ್ತಿದ್ದೀವಿ, ನಮ್ಮ ಕಾರ್ ಸಿಗುತ್ತೋ ಅಥವಾ ಹಾಗೆ ನೆಕ್ಸ್ಟ್ ಜಾಗಕ್ಕೆ ಹೋಗಬೇಕು ಅಂದ್ಕೊಂಡು. ಇಲ್ಲೆಲ್ಲ ನೋಡ್ತಾ ಇದ್ದೀರಾ ಅಲ್ಲ ಹೇಗೆ ತಿಂತಾ ಇದ್ದಾರೆ. ಈ ಜಾಗ ತುಂಬ ಫೇಮಸ್ಸು. ಇಲ್ಲಿ ಒಂದು ಕ್ಯೂ ನೋಡ್ತೀರಾ ನೋಡಿ ಇಲ್ಲಿ ನೀವು. ಆ ಕ್ಯೂ ಅಂತೂ ಎಷ್ಟು ಉದ್ದ ಇದೆ ನೋಡಿ ಈ ಅಂಗಡೀಲಿ ಕ್ಯೂ, ಪಿಜ್ಜಾ ಶಾಪ್ ಇದು. ಈ ಕ್ಯೂ ಏನಕ್ಕೆ ಇಷ್ಟು ಫೇಮಸ್ಸು ಅಂತ ಅಂದರೆ, ಇಂಗ್ಲೀಷ್ನ ಒಂದು famous movie Eat Pray Love ಅಂತ ಜೂಲಿಯಾ ರಾಬರ್ಟ್ಸ್ದು, ತುಂಬ ಚೆನ್ನಾಗಿದೆ ಮೂವಿ. ಆ ಮೂವಿನಲ್ಲಿ ಜೂಲಿಯಾ ರಾಬರ್ಟ್ಸ್ ಬಂದು ಪಿಜ್ಜಾ ತಿಂದಿರೋ ಶಾಪ್ ಅದು. ಹಾಗಾಗಿ ಪ್ರತಿಯೊಬ್ಬರೂ ಅಲ್ಲಿ ನೀವು ಹೋಗಿ ಪಿಜ್ಜಾ ತಿನ್ಕೊಂಡು ಫೋಟೋ ತೆಕ್ಕೊಂಡು ಬಂದೇ ಬರ್ತಾರೆ. ನಮಗೆ ಆ ಥರ ಒಂದು ಫೋಟೋಗೋಸ್ಕರ ಹೋಗಬೇಕು ಅನ್ನೋ ಆಸೆ ಏನೂ ಇಲ್ಲ.
ನೋಡೋಕ್ಕೆ ಚೆನ್ನಾಗಿತ್ತು, ಅಥವಾ ಅಲ್ಲಿ ಯಾವ ಥರ ಪಿಜ್ಜಾ ಸಿಗುತ್ತೆ ಅಂತಲೂ ನಮ್ಗೆ ಐಡಿಯಾ ಇಲ್ಲ. ಎನಿವೇ ನಮ್ಮ ಬ್ರಂಚ್ ಆಗಿತ್ತಲ್ಲ, ಸೊ ಕಾರ್ ಪಾರ್ಕಿಂಗಲ್ಲಿ ತೋರಿಸ್ದಾಗೆ ಸಿಕ್ಕಿ ನಾವು ಮುಂದುವರಿಸ್ತಾ ಇದ್ದೀವಿ ಆ ಬೀಚ್ ಫ್ರಂಟ್ ನೋಡೋಕ್ಕೆ, ಹಾಗೆ ಆ ಮೌಂಟ್ ವೆಸುವಿಯಸ್ನ ನೋಡೋಕ್ಕೆ. ಇದು ಎನಿ ಅದರ್ ಟೌನ್ ಥರ ಇತ್ತು. ಅಷ್ಟೇನು ಹಿಸ್ಟಾರಿಕಲ್ ಪ್ಲೇಸಸ್ಸು ಏನು ಹೇಳ್ಕೊಳ್ಳೋ ಹಾಗಿಲ್ಲ. ಬಟ್ ನೇಪಲ್ಸಲ್ಲಿ ಒಂದು ಮೇನ್ ಸಿಟಿ ಇದೆ, ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ಅದ್ರ ಕತೆ ಪೂರ್ತಿ ಹೇಳ್ತೀನಿ ಇವತ್ತು, ನೋಡಿವ್ರಂತೆ, ಎಲ್ಲೂ ಏನು ಸ್ಕಿಪ್ ಮಾಡ್ದಲೇ ನೋಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಅಂತಿದೆ, ಅದನ್ನು ಒತ್ತಿ ಪಕ್ಕದಲ್ಲಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನಾನು ವೀಡಿಯೋಸ್ ಹಾಕ್ತಿದ್ದ ಹಾಗೆ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ನೀವು ಫಸ್ಟೇನೆ ನನ್ನ ವೀಡಿಯೋನ ನೋಡ್ಬೋದು. ಮತ್ತು ಬೀಚ್ ಕಲರ್ ನೋಡಿ, ಓಷನ್ ಬ್ಲೂ ಅಂತಾರಲ್ಲ, ಇದನ್ನೇ ಅನಿಸುತ್ತೆ ಅನ್ನೋದು ಓಷನ್ ಬ್ಲೂ ಅಂತ. ಎಷ್ಟು ಬ್ಯೂಟಿಫುಲ್ ಆಗಿದೆ, ಎಷ್ಟು ಪ್ಲೆಸೆಂಟ್ ಆಗಿತ್ತು. ಡೇ ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ಹೋಗಿದ್ದ ವೆದರ್ ಕೂಡ ಎಲ್ಲೂ ಐಡಿಯಲ್ ಆಗಿತ್ತು. ಚಳಿನೂ ಇಲ್ಲ, ಸೆಕೆನೂ ಇಲ್ಲ, ಬಿಸಿಲು ಇಲ್ಲ, ಓಡಾಡೋಕೆ ಕಷ್ಟ ಆಗುವಂಥ ಬಿಸಿಲು ಇರಲಿಲ್ಲ. ಇದೆಲ್ಲ ಮಾಮೂಲಿ ಟೌನಲ್ಲಿ ಅಲ್ಲಿ ಇಲ್ಲಿ ಇತ್ತು, ತುಂಬ ಎಕ್ಸ್ಪ್ಲೋರ್ ಮಾಡೋಕ್ಕಿತ್ತು. ಬಟ್ ನಮ್ಮ ಒಂದು ಟಾರ್ಗೆಟ್ಟು ಬೇರೆ ಜಾಗ ಆಗಿದ್ದರಿಂದ ನಾವು ಇಲ್ಲೆಲ್ಲ ಟೈಮು ಜಾಸ್ತಿ ಕೊಡೋಕ್ಕಾಗಲಿಲ್ಲ. ನಮ್ಮದು ಐಟನರಿ ಪ್ಲ್ಯಾನ್ ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ನಾವು ಒಂದೊಂದೇ ಜಾಗದಲ್ಲಿ ಏನೂ ಗೊತ್ತಿಲ್ಲದಲೇ ಸುಮ್ಮನೆ ನಿಂತ್ಕೊಂಡೆಲ್ಲ ನಾವು ಟೈಮ್ ವೇಸ್ಟ್ ಮಾಡಲೇ ಇಲ್ಲ. ಅಲ್ಲೆಲ್ಲ ನೋಡಿಕೊಂಡು ನಾವು ಮುಂದುವರಿಸಿದ್ದು ನಾನು ಹೇಳಿದಂಥ ಒಂದು ಸ್ಪೆಷಲ್ ಜಾಗಕ್ಕೆ. ಈ ಜಾಗದ ಹಿಸ್ಟ್ರಿ ಇದೆಲ್ಲ ಕೇಳಿದ್ರೆ ಮೈ ರೋಮಾಂಚನ ಆಗುತ್ತೆ.
ಮತ್ತು ನೇಪಲ್ಸಲ್ಲಿ ಪಿಜ್ಜಾ ಹುಟ್ಟಿದ್ದು ಅಂತ ಎಷ್ಟು ಜನಕ್ಕೆ ಗೊತ್ತಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ ನೋಡೋಣಂತೆ. ನಾವು ಅಂದ್ಕೊಳ್ತೀವಲ್ವ ಇಟಾಲಿಯನ್ ಪಿಜ್ಜಾ ಅಂತ, ಇಟಲಿನಲ್ಲಿ ಎಲ್ಲಿ ಪಿಜ್ಜಾ ಹುಟ್ಟಿತು ಅಂದರೆ ಅದು ನೇಪಲ್ಸಲ್ಲಿ. ಇದಾದಮೇಲೆ ನಾನು ಇಲ್ಲಿವರೆಗೂ ನೇಪಲ್ಸ್ ಬಗ್ಗೆ ತುಂಬ ಮಾತಾಡಿದ್ದೀನಿ. ಈಗ ನೇಪಲ್ಸಲ್ಲಿರೋ ನೇಪಲ್ಸ್ ಪಿಜ್ಜಾ ಒಂದಕ್ಕೆನ ಫೇಮಸ್ಸು? ಖಂಡಿತ ಅಲ್ಲ. ಈ ನೇಪಲ್ಸಲ್ಲಿ ಇರೋ ಒಂದು ಸಿಟಿಗೆ ಸುಮಾರು ಜನ ಟೂರಿಸ್ಟ್ಸ್ ಬರ್ತಾ ಇದ್ದಾರೆ. ನಾವೀಗ ಆ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಆ ಜಾಗಕ್ಕೆ ನೇಪಲ್ಸಿಂದ ಟ್ವೆಂಟಿ ತ್ರೀ ಕಿಲೋಮೀಟರ್, ಇಪ್ಪತ್ತ್ಮೂರು ಕಿಲೋಮೀಟರ್ ಡ್ರೈವ್ ಮಾಡ್ಕೊಂಡು ಹೋದರೆ ನಮಗೆ ಈ ಒಂದು ರೋಮನ್ ಸಿಟಿ, ಹಳೇ ರೋಮನ್ ಸಿಟಿ ಸಿಗುತ್ತೆ. ಅದೇ ಪಾಂಪೆ. ಇದು ನಮ್ಮ ಹಂಪೆ ಥರ ಪಾಂಪೆ. ನಿಜ ಹೇಳಬೇಕು ಅಂದರೆ ನಮ್ಮ ಹಂಪೆ ಹೇಗೆ ಹಾಳು ಹಂಪೆ ಆಯಿತೋ, ಇದು ಕೂಡ ಹಾಳು ಪಾಂಪೆ ಆಗಿದೆ. ಆದರೆ ನಮ್ಮದು ಮನುಷ್ಯರು ಮಾಡಿರುವುದು, ಆದರೆ ಇಲ್ಲಿ ನ್ಯಾಚುರಲ್ಲಾಗಿ ಹಾಳಾಗಿದೆ. ಇದ್ರ ಬಗ್ಗೆ ಇನ್ನೂ ಮಾತಾಡೋಣಂತೆ. ನೇಪಲ್ಸಿಂದ ಈಗ ಹೋಗ್ತಾ ಇದ್ದೀವಿ ನಾವು ಆ ಜಾಗಕ್ಕೆ. ನಾವು ಊರಿಗೆ ಹೋದಾಗ ಏನು ಗೊತ್ತಾ, ಬರೀ ಡೆಸ್ಟಿನೇಷನ್ ರೀಚ್ ಆಗ್ತೀವಿ, ಆ ಒಂದು ಜಾಗನ ಮಾತ್ರ ನೋಡ್ಕೊತೀವಿ ಬರ್ತೀವಿ ಅಂತ ಅಂದರೆ ಅದು ಟ್ರಿಪ್ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಎಲ್ಲನೂ ಎಕ್ಸ್ಪೀರಿಯನ್ಸ್ ಮಾಡಿದಾಗಲೇ ಒಂದು ಟ್ರಿಪ್ ಅಂತ ಅನ್ನಿಸ್ಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್, ಇದು ರೋಡ್ ಟ್ರಿಪ್ ಆಗಿರೋದ್ರಿಂದ ಆ ವ್ಯೂ ನೋಡೋಕ್ಕೆ ಭಾಳ ಚೆನ್ನಾಗಿತ್ತು. ಡ್ರೈವ್ ಮಾಡ್ತಾಯಿದ್ರೆ ಹೊತ್ತು ಹೋಗೋದೇ ಗೊತ್ತಾಗ್ತಾ ಇರಲಿಲ್ಲ. ಫೈನಲಿ ನಾ ಹೇಳ್ದಂಗೆ ಒಂದು ಪಾರ್ಕಿಂಗ್ ಸ್ಪಾಟ್ ಸಿಕ್ಕಿ ಆ ಪಾರ್ಕಿಂಗ್ ಕಾರ್ನ ಪಾರ್ಕ್ ಮಾಡಿ ಇವಾಗ ನಾವು ಹೋಗ್ತಾ ಇದ್ದೀವಿ ಪಾಂಪೆ ಸಿಟಿ ನೋಡೋಕ್ಕೆ. ಏನಿದು ಸಿಟಿ ಪಾಂಪೆ ಸಿಟಿ ಅಂತಿದ್ದೀವಿ, ನೋಡಿದ್ರೆ ಹಿಸ್ಟಾರಿಕಲ್ ಪ್ಲೇಸು, ಅದು ಒಂದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಕೂಡ ಆಗಿದೆ. ಏನಿದು ಅಂತ ನೋಡ್ತಾ ಇದ್ದರೆ ಈ ಪಾಂಪೆ ಸಿಟಿನ ಸರಿಸುಮಾರು ಏಯ್ತ್ ನೈನ್ತಿಂದ ಏಯ್ತ್ ಸೆಂಚುರಿ ಬಿ ಸಿ ಅಂದರೆ before the birth of Christ ಎರಾದಲ್ಲಿ build ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಇದು ಯಾಕೆ ಹಾಳಾಯಿತು ಅಂತ ಫಸ್ಟ್ ಹೇಳಬೇಕು ಅಂತ ಅಂದರೆ, ಒಂದು ವಾಲ್ಕ್ಯಾನಿಕ್ ಇರಪ್ಷನ್ನಿಂದ ಇದು ಹಾಳಾಗಿದೆ ಪಾಂಪೆ ಸಿಟಿ ಅಂತ. ಎಲ್ಲಿಂದ ಬಂತು ಅಂದರೆ ಮೌಂಟ್ ವೆಸುವಿಯಸ್, ಆಗ್ಲಿಂದ ತೋರಿಸ್ತಾ ಇದ್ವಲ್ಲ ಒಂದು ಬೆಟ್ಟ, ಆ ಬೆಟ್ಟದಲ್ಲಿ ಬಂದಂತಹ ಒಂದು ವಾಲ್ಕೆನೋ ಆ್ಯಶ್ ಇಡೀ ಸಿಟಿನೇ ಮುಳುಗಿಸಿ ಆ್ಯಶ್ ಅಂದರೆ ಬೂದಿಯ ಕೆಳಗಡೆ ಬೂದಿ ಮಾಡಿದೆ. ಇದು ಏನಾಗಿತ್ತು ಅಂತಂದರೆ, ಇದ್ರ ಡೀಟೇಲಾಗಿ ಕತೆ ಹೇಳಬೇಕು ಈ ಪಾಂಪೆ ಸಿಟಿ ಬಗ್ಗೆ ಅಂತ ಅಂದರೆ, ಆಗಸ್ಟ್ ಇಪ್ಪತ್ತ್ನಾಲ್ಕನೇ ತಾರೀಕು ಸೆವೆಂಟಿ ನೈನ್ ಸಿ ಇ ಅಂತಂದರೆ ಸೆವೆಂಟಿ ನೈನ್ ಕಾಮನ್ ಎರಾ ಟೈಮಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಒಂದು ಹ್ಯೂಜ್ ವಾಲ್ಕ್ಯಾನಿಕ್ ಇರಪ್ಷನ್ ಆಯಿತು. ಎಲ್ಲಿಂದ? ಮೌಂಟ್ ವೆಸುವಿಯಸ್ಸಿಂದ. ಇದರಿಂದ ಏನಾಗೋಯ್ತು ಅಂತಂದರೆ, ಅದು ಆ್ಯಶಿಂದ ಮತ್ತು ಯುನೋ ಆ್ಯಶ್ ಮತ್ತು ಈ ಪ್ಯೂಮಿಸ್ ಸ್ಟೋನ್ ಅಂತ ಹೇಳ್ತಾರಲ್ಲ, ಅದರಿಂದ ಮುಚ್ಚೋಗಿತ್ತು. ಇದಾದಾಗಲೂ ಜನ ಎಸ್ಕೇಪ್ ಆಗೋಕ್ಕೆ ಟ್ರೈ ಮಾಡ್ತಿದ್ರು, ಓಡ್ ಹೋಗೋಕ್ಕೆ ಟ್ರೈ ಮಾಡಿದ್ದಾರೆ, ಬದುಕೊಳ್ಳೋಕ್ಕೆ ಟ್ರೈ ಮಾಡಿದ್ದಾರೆ. ಆದರೆ ಮರುದಿವಸ ಅಂದರೆ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಪಾಯ್ಸನಸ್ ಗ್ಯಾಸಸ್ ಅಂದರೆ ಕಾರ್ಬನ್ ಮೊನಾಕ್ಸೈಡ್ ಅಂತಹ ಗ್ಯಾಸ್ ಬಂದು ಲೀಕ್ ಆಗಿ ಆ ವಾಲ್ಕ್ಯಾನಿಕ್ ಎರಪ್ಷನ್ನಿಂದ ಆವಾಗ ಜನರು ಸಾವನ್ನಪ್ತಾರೆ ಇಲ್ಲಿ. ಇದು ಒಂದು ದಾರುಣ ಕತೆ ಪಾಂಪೆದು. ಈ ಪಾಂಪೆ ತುಂಬ ದೊಡ್ಡ ಸಿಟಿ ಆಗಿತ್ತು. ಇಲ್ಲಿ ಎಷ್ಟೋ ಸಾವಿರಾರು ಜನ ಬದುಕಿದ್ರು, ಸಿಟಿ ಕಟ್ಕೊಂಡಿದ್ರು. ಇದ್ರ ಸಿವಿಲೈಸೇಷನ್ ಬಂದು ರೋಮನ್ ಸಿವಿಲೈಸೇಷನ್ ಆಗಿತ್ತು. ಆಮೇಲೆ ಗ್ರೀಕರು ಬಂದ್ರಂತೆ ಅಂತ ಒಂದು ಪ್ರತೀತಿ ಕೂಡ ಇದೆ. ಇದನ್ನು ಇಷ್ಟೆಲ್ಲ ಆದಮೇಲೆ ಕತೆ ಪ್ರತ್ಯಕ್ಷದರ್ಶಿಗಳು ಇದನ್ನು ರೆಕಾರ್ಡ್ ಮಾಡಿ ಇಟ್ಟಿದ್ದಾರೆ. ಇದು ಇಟ್ಟಿದ್ರು ಇದನ್ನು ಯಾರೂ ಎಕ್ಸ್ಕವೇಟ್ ಮಾಡೋಕ್ಕಾಗಲಿ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ತಿಳ್ಕೊಳ್ಳೋಕ್ಕಾಗಲಿ ಹೋಗಿರಲಿಲ್ಲ. ಆದರೆ ಒಂದು ಸತಿ ಏನಾಗುತ್ತೆ ಅಂದರೆ, ಸಿಕ್ಸ್ಟೀನ್ತ್ ಸೆಂಚುರಿ ಅಂದರೆ ಸೆವೆಂಟೀನ್ ಹಂಡ್ರೆಡ್ಸ್ ಆ ಟೈಮಲ್ಲಿ ಒಂದು ಡಿಸ್ಕವರಿ ಆಗುತ್ತೆ. ಯಾರಿಂದ? ಒಂದು ಗ್ರೀಕ್ ರೋಮನ್ ಸಿಟಿನ ಎಕ್ಸ್ಕವೇಟ್ ಮಾಡೋಕ್ಕೆ ಹೋದಾಗ ಈ ಥರ ಒಂದು ನಡೆದಿದೆ ಅಂತ ಗೊತ್ತಾಗಿ ಆವಾಗ ಎಕ್ಸ್ಕವೇಷನ್ ಪ್ರೋಸೆಸ್ನ ಶುರು ಮಾಡ್ಕೊತಾರೆ. ಇಲ್ಲಿ ನೀವು ನೋಡ್ತಾ ಇರೋ ಹಾಗೆ ಅಲ್ಲಿ ಬಿದ್ದಿರೋ ವಾಲ್ಸ್ ಇರಬಹುದು, ಇದೆಲ್ಲ ಎಷ್ಟು ಸಾವಿರ ವರ್ಷಗಳ ಹಿಂದೆ ಇದೆಲ್ಲ ಕಟ್ಟಿದ್ರು. ಅದನ್ನು ಎಕ್ಸ್ಕವೇಟ್ ಮಾಡೋಕ್ಕೆ ಹೋದಾಗ ಏನಾಗಿತ್ತು ಅಂತ ಅಂದರೆ, ಇಲ್ಲಿ ಫೋರಮ್ ಇತ್ತು, ಒಂದು ಆ್ಯಂಫಿ ಥಿಯೇಟರ್ ಇತ್ತು. ಮತ್ತು ಇದೆಲ್ಲ ವಾಲ್ಕ್ಯಾನಿಕ್ ಆ್ಯಶ್ ಮೇಲೆ ಕಟ್ಟಿದ್ದಂತಹ ಸಿಟಿ. ಇವರು ಎಕ್ಸ್ಪೆಕ್ಟ್ ಮಾಡ್ದಲೇ ಮತ್ತೆ ವಾಲ್ಕ್ಯಾನಿಕ್ ಎರಪ್ಷನ್ ಆಗಿ ಇದು ಡೆಸ್ಟ್ರಾಯ್ ಆಗಿರುವಂಥದ್ದು. ಮತ್ತು ಇನ್ನೊಂದು ವಿಷಯ ಏನು ಅಂತ ಅಂದರೆ, ಇದರೊಳಗಡೆ ಬೇಕರೀಸು, ಬೇಕ್ರಿ ಒಳಗಡೆ ಇದ್ದಿದ್ದ ಓವೆನ್, ಓವೆನ್ ಅಂದರೆ ಈಗಿನ ಕಾಲದ್ದಲ್ಲ, ಹಳೇ ಕಾಲದ ಓವೆನ್ಸ್. ಇವತ್ತಿಗೂ ಇಟಾಲಿಯನ್ ಪಿಜ್ಜಾ ಎಲ್ಲ ಓವೆನಲ್ಲೇ ಮಾಡ್ತಾರೆ, ಓಲ್ಡ್ ಸ್ಟೈಲ್ ಓವೆನ್ಸ್ ಅದು. ಅಂದರೆ ಸೌದೆ ಒಲೆ ಅಂಥ ಕಡೆ ಮಾಡಿ ಇಡ್ತಾರೆ. ಅದರೊಳಗಡೆ ಬೇಕ್ ಮಾಡೋಕ್ಕೆ ಇಟ್ಟಿದ್ದಿದ್ದ ಬ್ರೆಡ್ ಲೋವ್ಸ್ ಕೂಡ ಸಿಕ್ತಂತೆ ಎಕ್ಸ್ಕವೇಟ್ ಮಾಡೋಕ್ಕೆ ಹೋದಾಗ. ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ಹಾರ್ಶ್ ಆಗಿರ್ಬೋದು ಆ ವಾಲ್ಕ್ಯಾನಿಕ್ ಇರಪ್ಷನ್ ಅಂತ. ಇದೆಲ್ಲ ಮನೆಗಳಾಗಿದ್ವು, ಮಾಲ್ಸ್ ಇದ್ವು, ಎಲ್ಲ ಇದ್ವು. ಇಲ್ಲಿ ಇವತ್ತಿಗೂ ಬಂದರೆ ತೋರಿಸ್ತೀನಿ, ರಥಗಳು ಹ ಹೋಗ್ತಾ ಇದ್ದಾಗ ಆ ಮಾರ್ಕ್ ಆಗಿತ್ತಲ್ಲ ಕಲ್ ಮೇಲೆ, ಆ ಮಾರ್ಕ್ಸ್ ಕೂಡ ಇನ್ನೂ ಇದೆ, ಹಾಗೆ ಇದೆ ತುಂಬ. ಮತ್ತು ಇಲ್ಲಿ ಜನರು ಹೆಂಗೆ ಸತ್ತಿದ್ರು ಅಂದರೆ ಆ ಬಾಡೀಸ್ನ ಇನ್ನೂ ಪ್ರಿಸರ್ವ್ ಮಾಡಿದ್ದಾರೆ ಅವರು. ಹೇಗೆ ಅಂತ ಅಂದರೆ, ಒಬ್ಬ ಮನುಷ್ಯ ಹೇಗೆ ಹೇಗೆ ಮಲ್ಕೊಂಡಿದ್ನೋ ಅದೇ ರೀತಿನಲ್ಲಿ ಬೋನ್ಸ್ ಆಗಿಬಿಟ್ಟು ಇವತ್ತು ಕೂಡ ಪ್ರಿಸರ್ವ್ ಮಾಡ್ತಿದ್ದಾರೆ. ಇದು ನೀವು ನೋಡ್ಬೋದು, ಇದು ನೀರು ನೀರು ಬರುವಂತಹ ಇದು, ಅದಕ್ಕೂ ಒಂದು ಆರ್ಟಿಸ್ಟಿಕ್ ವೇನಲ್ಲಿ ಒಂದು ಮಾಡೆಲ್ ಮಾಡಿ ಇಟ್ಟಿದ್ರು. ಇದೆಲ್ಲ ಅಂಗಡಿ ಮುಂಗಟ್ಟಿನ ಸಾಲಿರ್ಬೋದು ಆಗಿನ ಕಾಲದ್ದು. ಇದನ್ನೆಲ್ಲ ರಿಸ್ಟೋರ್ ಕೂಡ ಮಾಡಿದ್ದಾರೆ. ಇದನ್ನ ಮಧ್ಯದಲ್ಲಿ ಏನು ಮಾಡಿದ್ರು ಅಂತ ಅಂದರೆ, ಟ್ರೆಷರ್ ಹಂಟರ್ಸ್ ಬಂದು ಅವ್ರು ಎಕ್ಸ್ಕವೇಟ್ ಮಾಡಿ ಇಲ್ಲಿ ಏನೋ ಸಿಗಬಹುದೇನೋ ಅಂತ ಹೇಳಿ ತೊಗೊಂಡು ಹೋಗಿದ್ದುಂಟು. ಆಮೇಲೆ ಪ್ರಾಪರಾಗಿ ಒಬ್ಬರು ಬಂದು ಇದನ್ನೆಲ್ಲ ಎಕ್ಸ್ಕವೇಟ್ ಮಾಡಿ ಪ್ರಿಸರ್ವ್ ಮಾಡೋಕ್ಕೆ ಶುರು ಮಾಡಿದ್ರು. ನಾನು ಹೇಳ್ದ ಹಾಗೆ ಇಲ್ಲಿ ನೋಡಿ, ಒಬ್ಬ ಮನುಷ್ಯ ಅದು ವಾಲ್ಕ್ಯಾನಿಕ್ ಇರಪ್ಷನ್ ಆದಾಗ ಹೇಗೆ ಮಲಗಿದಾನೆ ಅಂತ. ನೀವು ನಂಬ್ತೀರಾ? ಇದು ನಿಜವಾದ ಮನುಷ್ಯ, ನಿಜವಾದ ಮನುಷ್ಯ ಇದನ್ನು ಹೀಗೆ ಮಲ್ಕೊಂಡಿದ್ದಂತೆ ಆ ವಾಲ್ಕ್ಯಾನಿಕ್ ಇರಪ್ಟ್ ಆದಾಗ. ಅದೇ ರೀತಿ ಈ ಥರ ಎಷ್ಟೋ ಬಾಡಿಗಳು ಸಿಕ್ಕಿದ್ವು. ಬೇಜಾರಾಗತ್ತಲ್ವಾ ನೋಡೋಕ್ಕೆ? ಎಷ್ಟು ಗಾಬರಿ, ಎಷ್ಟು ಹತಾಶೆ ಅಲ್ಲಿ. ಇದ್ರ ಮೇಲೆ ವಾಲ್ ಪೇಂಟಿಂಗ್ಸು ಇನ್ನೂ ಎಷ್ಟೊಂದು ಹಾಗೆ ಉಳ್ಕೊಂಡಿದೆ. ಏನು ಅಂದರೆ ಇಲ್ಲಿ ಆಲ್ಮೋಸ್ಟು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಜನ ವಾಸ ಮಾಡ್ತಿದ್ರಂತೆ. ನಾನು ಹೇಳ್ದ ಹಾಗೆ ಇಲ್ಲಿ ನೋಡಿ, ಇಲ್ಲಿ ರಥಗಳು ಹೋಗೋ ಒಂದು ಮಾರ್ಕ್ಸ್ ಇದು, ರಥಗಳು ಹೋಗ್ತಾ ಇದ್ವಂತೆ ಇದ್ರ ಮಧ್ಯದಲ್ಲಿ. ಅದನ್ನು ನಾವಿಲ್ಲಿ ಕಾಣಬಹುದು. ರಥದ ಚಕ್ರಗಳು ಇಲ್ಲಿ ಹರಿದು ಅಂದರೆ ಎಷ್ಟು ವರ್ಷಗಳು, ಎಷ್ಟು ನೂರಾರು ವರ್ಷಗಳ ಕಾಲ ಬಾಳಿ ಬದುಕಿದ್ದಂತಹ ಸಿಟಿ ಇದು.
ಮತ್ತು ಈ ಸಿಟಿ ಬಂದು ನಾನು ವಾಲ್ಕಾನಿಕ್ ಆಶಸ್ಸಿಂದ ಏನು ಮುಚ್ಚೋಗಿತ್ತು ಅಂತ ಹೇಳಿದೆ, ಅದು ಆರು ಮೀಟರ್ ಅಷ್ಟು ಉದ್ದಕ್ಕೆ ಮುಳುಗೋಗಿತ್ತಂತ. ಅದ್ರ ಕೆಳಗಡೆ ಆರು ಮೀಟರ್ ಅಷ್ಟು ಆಶ್ ಮತ್ತು ವಾಲ್ಕ್ಯಾನಿಕ್ ರಾಕ್ಸ್ ಕೆಳಗಡೆ ಈ ಸಿಟಿ ಇತ್ತು. ಈ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದೆಲ್ಲ ಅದೇ ಸಿಟಿ ಹಾಳಾಗಿರೋದು, ಅದೆಲ್ಲ ಮುಚ್ಚೋಗಿದ್ರಿಂದ ಅರ್ಧ ಪ್ರಿಸರ್ವ್ ಆಗಿದೆಯೇನೋ ಅಂತ ಇನ್ನೊಂದು ಕಡೆ ಅನ್ಸುತ್ತೆ. ಆದರೂ ಇಷ್ಟು ದೊಡ್ಡ ಏರಿಯಾ, ಆಲ್ಮೋಸ್ಟ್ ಎಷ್ಟು ಗೊತ್ತಾ ಏರಿಯಾ ಬಂದು ನಾನು ಓದಿರೋ ಪ್ರಕಾರ ಇದು ನೂರ ಅರವತ್ತ್ಮೂರು ಎಕರೆ ಅಷ್ಟು ದೊಡ್ಡ ಜಾಗ ಅಂತೆ ಈ ಒಂದು ಸಿಟಿ ಇದ್ದಿದ್ದು. ಅದು ಇದೆಲ್ಲ ನಮ್ಮ ಒಂದು ಲೆಕ್ಕಾಚಾರ, ಒಂದು ಇದು ನಿಜವಾದ ನಂಬರ್ಸ್ ಏನು ಅಂತ ನಮಗೂ ಗೊತ್ತಿಲ್ಲ. ಡೀಟೇಲ್ ಆಗಿ ನೋಡಕ್ ಹೋದ್ರೆ ಅಲ್ಲಿ ಅಡುಗೆ ಮನೆ ಇರ್ಬೋದು, ಪ್ರತಿಯೊಂದೂ ಇತ್ತು. ಮತ್ತೆ ಇದು ಎಷ್ಟು ದೊಡ್ಡದಾಗಿತ್ತು ಅಂದ್ರೆ ನಾವು ಇದನ್ನ ಪೂರ್ಣವಾಗಿ ಎಕ್ಸ್ಪ್ಲೋರ್ ಮಾಡಕ್ ಆಗ್ಲಿಲ್ಲ. ಇದು ನಾವು ಆಲ್ಮೋಸ್ಟ್ ಅರ್ಧ ದಿವಸ ಅಲ್ಲಿ ಕಾಲ ಕಳೆದ್ರೂ ಪೂರ್ತಿ ಎಲ್ಲ ನೋಡ್ತೀವಿ ಅಂತ ಅನ್ನಕ್ಕಾಗ್ಲಿಲ್ಲ. ಎಷ್ಟು ನಡೆದ್ರೂ ಮುಗಿಯದಷ್ಟು ದೂರಕ್ಕೂ ಇತ್ತು ಈ ಸಿಟಿ. ಆ ಕಲ್ಲುಗಳು ನೋಡಿ, ಇದೆಲ್ಲ ಆಗಿನ ಕಾಲದ ಕಲ್ಲು, ಇದನ್ನ ಯಾವುದು ರೀಸ್ಟೋರ್ ಮಾಡಿಲ್ಲ ಇವರು. ಮೇ ಬಿ ಕೆಲವು ಮನೆಗಳು ಅದು ಇದು ರೀಸ್ಟೋರ್ ಮಾಡಿರ್ಬೋದು, ಬಟ್ ಇದೆಲ್ಲ ಅವತ್ತೇನಿತ್ತೋ ಇವತ್ತಿಗೂ ಹಾಗೆ ಇದೆ. ಇನ್ನೊಂದು ವಿಷಯ ಏನು ಅಂತ ಅಂದ್ರೆ, ನಾ ಹೇಳ್ದಾಗೆ ಇಲ್ಲಿಗೆ ಎಷ್ಟು ದಿವಸ ಎಷ್ಟು ಸಾವಿರಾರು ಲಕ್ಷಾಂತರ ಜನ ಬಂದು ಹೋಗ್ತಾ ಇರೋ ಒಂದು ದಿವಸಕ್ಕೆ ಗೊತ್ತಿಲ್ಲ. ಆದ್ರೆ ಇದು ಇನ್ನೂ ಎಕ್ಸ್ಕವೇಟ್ ಮಾಡಿಲ್ಲ ಕಂಪ್ಲೀಟ್ ಆಗಿ, ಇನ್ನೂ ಎಕ್ಸ್ಕವೇಟ್ ಮಾಡೋದು ಬಾಕಿ ಇದೆ. ಇದೊಂದು ಆಂಫಿ ಥಿಯೇಟರ್. ಇಲ್ಲಿ ಏನೇ ಒಂದು ಎಂಟರ್ಟೈನ್ಮೆಂಟ್ ಆಗ್ಬೇಕು ಅಂದ್ರೂ ಇಡೀ ಊರಿನ ಜನ ಬಂದು ಸೇರ್ತಾ ಇದ್ದಂತಹ ಜಾಗ. ಯುರೋಪಿಯನ್ ಕಂಟ್ರೀಸ್ ಅಲ್ಲಿ ಆಂಫಿ ಥಿಯೇಟರ್ ನೋಡೋದೇ ಒಂದು ಚಂದ. ಇದ್ ನೋಡಿ, ಸಿಟಿ ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ಇರೋ ಒಂದು ಸಿಟಿ ಇದು. ಇದು ಇನ್ನೂ ಎಕ್ಸ್ಕವೇಟ್ ಮಾಡಕ್ ಆಗ್ದಲೇ ಮತ್ತೆ ಇನ್ನೂ ರಿಸ್ಟೋರೇಷನ್ ಪ್ರೋಸೆಸ್ ಇರ್ಬೋದು, ಇನ್ನೂ ಎಕ್ಸ್ಕವೇಷನ್ ಇರ್ಬೋದು, ಇವೆಲ್ಲ ಇನ್ನೂ ಬಾಕಿ ಇರೋದ್ರಿಂದ ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ನವೆಂಬರ್ ಅಲ್ಲಿ ಒಂದು ಹೊಸ ಕಾನೂನು ಬಂದಿದೆ. ಅದೇನು ಅಂತ ಅಂದ್ರೆ ಒಂದು ದಿನಕ್ಕೆ ಬರೀ ಇಪ್ಪತ್ತು ಸಾವಿರ ಟೂರಿಸ್ಟ್ಸ್ ನ ಮಾತ್ರ ಇಲ್ಲಿಗೆ ಎಂಟ್ರಿ ಟಿಕೆಟ್ ಕೊಡ್ತಾರೆ ಅಂತ. ಹಾಗಾಗಿ ಇದ್ರದನ್ನ ತುಂಬಾ ಬೇಗನೆ ಯಾರು ಇಲ್ಲಿ ವಿಸಿಟ್ ಮಾಡುವಂಥವ್ರು ಪ್ರೀ ಬುಕ್ಕಿಂಗ್ ಮಾಡ್ಕೊಂಡು ಪರ್ಟಿಕ್ಯುಲರ್ ಡೇಟ್ಗೆ ಹೋಗಿ ಬಂದ್ರೆ ಒಳ್ಳೇದು. ಅಲ್ಲಿ ಹೋಗಿ ನಾನು ಹೋಗಿ ಬರ್ತೀನಿ ಅಂತಂದ್ರೆ ಖಂಡಿತ ಆಗಲ್ಲ. ಯಾಕಂದ್ರೆ ಬರೀ ಇಪ್ಪತ್ತು ಸಾವಿರ ಜನ, ಅಷ್ಟು ಜನ ಬಿಡ್ತೀವಿ ಅಂತ ಅಂದ್ರೆ ಇನ್ ಎಷ್ಟು ಲಕ್ಷ ಜನ ಒಂದು ದಿವಸಕ್ಕೆ ಬಂದು ಹೋಗ್ತಾ ಇದ್ರೋ ನಮಗ್ ಗೊತ್ತಿಲ್ಲ. ಇಲ್ಲಿ ನೋಡಿ, ಈ ಸಿಟಿ ಎಷ್ಟು ಬ್ಯೂಟಿಫುಲ್ ವ್ಯೂ ಅಲ್ವಾ, ಮೌಂಟ್ ವೆಸುವಿಯಸ್ದು ಅದು. ಇದೆಲ್ಲ ಕನ್ I mean roads, normal roads ಆಗಿತ್ತು ಅನ್ಸುತ್ತೆ ಆಗಿನ ಕಾಲದಲ್ಲಿ. ಅಲ್ಲಿ ಕಿಟಕಿಗಳು ನೋಡ್ಬೋದು, ಅದೆಲ್ಲ ರಿಸ್ಟೋರೇಷನ್ ಮಾಡಿದ್ದಾರೆ. ಆ, ಕೆಲವೊಂದು ತುಂಬಾ ಪ್ರಿಸರ್ವ್ ಮಾಡಬೇಕು ಅನ್ಸೋದನ್ನ ಲಾಕ್ ಮಾಡಿದ್ದಾರೆ, ಅಂದ್ರೆ ಸಾಮಾನ್ಯ ಜನರಿಗೆ ಒಳಗಡೆ ಬಿಡ್ತಾ ಇಲ್ಲ. ಮತ್ತೆ ಇಲ್ಲಿ ಎಷ್ಟೊಂದು ಟ್ರೆಷರ್ ಕೂಡ ಸಿಕ್ಕಿರ್ಬೋದು, ಇದನ್ನ ಕೊಳ್ಳೆ ಹೊಡ್ಕೊಂಡು ಹೋಗಿರೋದು ಇದೆ. ಆಮೇಲೆ ಪ್ರಾಪರ್ ಆಗಿ ಒಬ್ಬರು ಇಟಾಲಿಯನ್ ಎಕ್ಸ್ಕವೇಟರ್ನ ಇಟ್ಟಿದ್ರಿಂದ ಆಮೇಲೆ ಎಷ್ಟೋ ವಸ್ತುಗಳು ಪ್ರಿಸರ್ವ್ ಆಗಿದೆ ಅನ್ನೋದು ಕೂಡ ಮಾಹಿತಿ ಇದೆ. ಇಲ್ಲಿ ನೋಡಿ, ಇದು ಒಂದು ಗಾರ್ಡನ್ಸ್ ಇದೆ. ಗಾರ್ಡನ್ಸ್ ಮಾಡಿದ್ದಾರೆ ಇವಾಗ. ಎಷ್ಟು ದೊಡ್ಡ ದೊಡ್ಡ ಜಾಗಗಳು. ನಾನು ಇಲ್ಲಿ ಒಂದು ರೀಕಾಲ್ ಮಾಡ್ಕೊಳ್ಬೇಕು ಅಂದರೆ, ಇದೇ ಥರ ಒಂದು ಸಿಟಿ ಬಂದು ನಾನು ಹೋಗಿದ್ದಿದ್ದು ಟರ್ಕಿನಲ್ಲಿ ಕೆಪಡೋಕಿಯಾ ಅಂತ. ಕೆಪಡೋಕಿಯಾ ಪೂರ್ತಿ ಕೇವ್ಸ್ ಇದೆ. ಕೇವ್ಸ್ ಒಳಗಡೆ ಇದೇ ಥರ ಇದೆ. ಅಲ್ಲಿ ಯಾರು ಬದುಕ್ತಿದ್ರು ಏನು ಇನ್ನೂ ತಿಳ್ಕೊಬೇಕಾಗಿದೆ. ಇದಲ್ಲದೆ ಡೆರೆನ್ ಕುಯು ಅಂದ್ಬಿಟ್ಟು ಟರ್ಕಿನಲ್ಲಿ ಒಂದು ಜಾಗ ಇದೆ. ಅದು ಅಂಡರ್ಗ್ರೌಂಡ್ ಸಿಟಿ. ಅಂಡರ್ಗ್ರೌಂಡಲ್ಲೇ ಫೋರ್ ಫೈವ್ ಫ್ಲೋರ್ಸ್ ಇದೆ ಕೆಳಗಡೆ. ಆ ಒಂದು ಸಿಟಿಗೆ ನಾನು ಹೋಗಿ ಬಂದಿದ್ದೀನಿ. ಅದು ಬಹಳ ಚೆನ್ನಾಗಿತ್ತು. ಮುಂದೊಂದು ದಿವಸ ಹೋದಾಗ ವೀಡಿಯೋಸ್ ಮಾಡಿ ಖಂಡಿತ ಹಾಕ್ತೀನಿ. ಪಾಂಪೆ ನೋಡ್ಕೊಂಡು ನಾವು ಮುಂದುವರಿಸಿದ್ದು ನೆಕ್ಸ್ಟ್ ಬ್ಯೂಟಿಫುಲ್ ಪ್ಲೇಸ್ ಬಂದು ಅಮಾಲ್ಫಿ ಕೋಸ್ಟ್ ಅಂತ. ನೀವಲ್ಲಿ ನೋಡ್ತಾ ಇರೋದು beach view, sunset and Mount Vesuvius. ಈ ಒಂದು ಜಾಗ ನೋಡಿಕೊಂಡು ನಾವು ಮುಂದುವರಿಸಿದ್ದು ಅಮಾಲ್ಫಿ ಕೋಸ್ಟ್ಗೆ.
ಇದು ಸುಮಾರು ಒಂಬತ್ತು ಗಂಟೆ ಸಮಯ. ಆ ಟೈಮಲ್ಲಿ ಸನ್ಸೆಟ್ ಆಗ್ತಾಯಿತ್ತು. And best part of exploring Europe ಅಂದರೆ ನಮಗೆ ನಮಗೆ ಇಂಡಿಯನ್ಸ್ಗೆ ಎಸ್ಪೆಷಲಿ ಆರರಿಂದ ಆರು ನಮ್ಮ ಟೈಮು. ಇಡೀ ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಸರಿ ಸುಮಾರು ಆರು ಗಂಟೆಗೆ ಸನ್ರೈಸ್ ಆಗುತ್ತೆ, ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ಸನ್ಸೆಟ್ ಆಗುತ್ತೆ. ಈ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತೀವಿ. ಆದರೆ ಯುರೋಪಿಯನ್ ಕಂಟ್ರೀಸಲ್ಲಿ ತುಂಬ ಆಪೋಸಿಟ್ಟು. ಅಟ್ಲೀಸ್ಟ್ ಇವಾಗ ಸಮ್ಮರ್ ಟೈಮ್ನಲ್ಲಿ ಬೆಳಗ್ಗೆ ನಾಲ್ಕೈದು ಗಂಟೆಗೆ ಬೆಳಕಾದರೆ ಮತ್ತೆ ರಾತ್ರಿ ಒಂಬತ್ತು ಗಂಟೆಗೆ ಕತ್ತಲಾಗತ್ತೆ. ಸೊ ನಾವು ಇಂಡಿಯನ್ಸಲ್ಲಿ ಹೋಗಿ ತುಂಬ ಎಕ್ಸೈಟ್ ಆಗಿ ಡೇ ಲೈಟ್ ಅಷ್ಟು ಯೂಸ್ ಮಾಡ್ಕೊತೀವಿ ನಾವು ಇಂಡಿಯಾ ಥರ ಅಂತ ಹೋದರೆ ಒಂಬತ್ತು ಗಂಟೆಗೆ ನಮ್ಮ ಡೇ ಮುಗಿಯುತ್ತೆ, ಅದಾದಮೇಲೆ ಮುಂದಿನ ಕೆಲಸಗಳು ಅನ್ನೋ ಥರ ಮಾಡ್ತೀವಿ. ಬಟ್ ವೆಕೇಶ್ನಲ್ಲಿ ಹಾಗೆ ಸಿಗೋದ್ರೆ ಒಂದು ಚೆನ್ನ. ಇವಾಗ ನೋಡ್ತಾ ಇರೋದು ಮೌಂಟ್ ವೆಸುವಿಯಸ್ ವ್ಯೂ. ಇಲ್ಲಿಗೆ ನಾವು ನೇಪಲ್ಸ್ಗೆ ಬಾಯ್ ಹೇಳಿ ನಮ್ಮ ಮುಂದಿನ ಡೆಸ್ಟಿನೇಷನ್ ಅಮಾಲ್ಫಿ ಕೋಸ್ಟ್ ದಾರಿ ಹಿಡಿದು ಇನ್ನೇನು ಅಮಾಲ್ಫಿ ಕೋಸ್ಟ್ ಸಿಕ್ಕಿ, ಅಮಾಲ್ಫಿ ಕೋಸ್ಟ್ಗೆ ಹೋದ್ಮೇಲೂ ಒನ್ ಅವರ್ ಅಷ್ಟು ನಾವು ರೂಮ್ ಸಿಗೋಕ್ಕೆ ಕಷ್ಟಪಡಬೇಕಾಯ್ತು. ಯಾಕಂದರೆ ರೂಮ್ ಸಿಕ್ಕಿದೆ, ರೂಮ್ ಬುಕ್ ಮಾಡಿದರು, ಆ ಜಾಗ ಆ ಡೆಸ್ಟಿನೇಷನ್ ರೀಚ್ ಆಗೋಷ್ಟೊತ್ತಿಗೆ ಒನ್ ಅವರ್ ಆಯಿತು. ಆ ಥರ ಒಂದು ಜಾಗ ಅಮಾಲ್ಫಿ ಕೋಸ್ಟ್. ಅದು ಯಾಕೆ ಹಾಗಾಯಿತು ಏನು ಅಂತ ಎಲ್ಲ ಹೇಳಿಬಿಟ್ಟು ಮುಂದಿನ ವ್ಲಾಗಲ್ಲಿ ಗೊತ್ತಾಗುತ್ತೆ. ಓಕೆ, ಸೊ ನಾವು ಹೋಗೋ ಅಷ್ಟೊತ್ತಿಗೆ ಅಲ್ಲಿ ಕತ್ಲಾಗಿತ್ತು. ನಾ ಹೇಳ್ದಾಗೆ ಒಂದು ಗಂಟೆ ಬೇಕಾಯಿತು ನಮ್ಮ ರೂಮ್ ಹುಡ್ಕೋಕ್ಕೆ. ಆ್ಯಂಡ್ ಯುರೋಪಿಯನ್ ಕಂಟ್ರೀಸಲ್ಲಿ ಲಗೇಜ್ ಮಾತ್ರ ಒಂದು ದೊಡ್ಡ ಚಾಲೆಂಜ್ ಆಗುತ್ತೆ. ಓಕೆ, ಸೊ ಲಗೇಜ್ನ ನೋಡ್ಕೊಂಡು ತೊಗೊಳ್ಳಿ, ಚೆನ್ನಾಗಿ ಟ್ರಿಪ್ ಆಗುತ್ತೆ. Okay, anyway, thank you for watching my channel. Do subscribe. Take care.